ಹಾಯ್ ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ದೇವರು ನಿಮ್ಮ ಸಂಗಡವಿದ್ದು ನಿಮ್ಮನ್ನು ಆಶೀರ್ವದಿಸಿ ನಿಮ್ಮನ್ನು ಮುನ್ನಡೆಸಲಿ. ನೀವು ನೋಡ್ತಾ ಇದ್ದೀರಾ ಇಸ್ಮಾ ಮೀಡಿಯಾ. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೇ, ನೀನು ಇಂದು ಎಂಥ ಪರಿಸ್ಥಿತಿಯನ್ನ ಹಾದು ಹೋಗ್ತಾ ಇದ್ದೀಯಾ? ನಿನ್ನ ಜೀವನದಲ್ಲಿ ಎದುರುಗೊಂಡಂಥ ಸವಾಲುಗಳು ಎಂಥವುಗಳು? ನೀನು ಎಂಥ ಸಮಸ್ಯೆಗಳಲ್ಲಿ ಮುಳುಗಿ ಜೀವಿಸ್ತಾ ಇದ್ದೀಯಾ? ಮೇ ಬಿ ಅಬ್ರಹಾಮನ ಹಾಗೆ ನೂರು ವರ್ಷಗಳ ಕಾಲ ಸಂತಾನವಿಲ್ಲದ ಪರಿಸ್ಥಿತಿಯಲ್ಲಿ ನೀನಿದ್ದೀಯೋ? ಮೇ ಬಿ ನೀನು ಅಬ್ರಹಾಮನ ಜೀವಿತದಲ್ಲಿ ತನ್ನ ಮಗನನ್ನ ಬಲಿ ಅರ್ಪಿಸುವಂಥ ಪರಿಸ್ಥಿತಿಯಲ್ಲಿ ನೀನಿದ್ದೀಯೋ? ಯೋಸೇಫನು ಹೇಗೆ ತನ್ನ ಸ್ವಂತ ಅಣ್ಣಂದಿರಿಂದಲೇ ಮಾರಲ್ಪಟ್ಟು ದೊಡ್ಡ ಸಮಸ್ಯೆಗೆ ಅಥವಾ ದೊಡ್ಡ ಕೇಡಿಗೆ ಗುರಿಯಾದ್ನೋ ಅಂಥ ಸ್ಥಿತಿಯಲ್ಲಿ ನೀನಿದ್ದೀಯೋ? ಇಸ್ರಾಯೇಲರು ಹೇಗೆ ನಾನೂರ ಮೂವತ್ತು ವರ್ಷಗಳ ಕಾಲ ಭಯಂಕರವಾದಂಥ ಆ ಕಠಿಣವಾದಂಥ ದಾಸತ್ವದಲ್ಲಿ ಇದ್ದ ಹಾಗೆ ನೀನು ನಿನ್ನ ಸ್ಥಿತಿ ಇಂದು ಇದೆಯೋ? ನಲವತ್ತು ವರ್ಷಗಳ ಕಾಲ ಇಸ್ರಾಯೇಲರ ಅಲೆದಾಟ ಇದ್ದ ಹಾಗೆ ನಿನ್ನ ಜೀವಿತ ಇದೆಯೋ? ಪ್ರಿಯ ದೇವ ಮಗುವೇ, ದಾವೀದನ ಹಾಗೆ ನೀನು ಒಳ್ಳೆಯದಕ್ಕಾಗಿ ಭಯಂಕರವಾಗಿ ಶೋಧಿಸಲ್ಪಡ್ತಾ ಇದ್ದೀಯೋ? ಯೋಬನ ಹಾಗೆ ಭಯಂಕರವಾದಂಥ ಆ ಕಷ್ಟ ಕಣ್ಣೀರುಗಳಲ್ಲಿ ನೀನು ಜೀವಿಸ್ತಾ ಇದ್ದೀಯೋ? ಯೋಬನು ಹೀಗೆ ಹೇಳ್ತಾನೆ, ನನ್ನ ವೇದನೆಯನ್ನ ನನ್ನ ನೋವನ್ನ ಒಂದು ತಕ್ಕಡಿಯಲ್ಲಿ ಹಾಕಿ ಸಮುದ್ರದ ಮರಳನ್ನ ಇನ್ನೊಂದು ತಕ್ಕಡಿಯಲ್ಲಿ ಹಾಕೋದಾದ್ರೆ ಸಮುದ್ರದ ಮರಳಿಗಿಂತಲೂ ಭಾರವಾಗಿದೆ ನನ್ನ ನೋವು ವೇದನೆ ಎಂಬುದಾಗಿ ಹೇಳ್ತಾನೆ. ಅಂಥ ಸ್ಥಿತಿಯಲ್ಲಿ ನೀನು ಹಾದು ಹೋಗ್ತಾ ಇದೀಯ. ಪ್ರಿಯ ದೇವ ಮಗುವೇ, ನಾನು ಹೇಳೋದನ್ನು ಜಾಗ್ರತೆ ಕೇಳಿಸ್ಕೋ. ಪ್ರತಿ ಸಾರಿ ಇಂಥ ವಿಷಯಗಳನ್ನ ನಿಮ್ಮ ಮಧ್ಯದಲ್ಲಿ ಮಾತಾಡ್ತಿರ್ತೇನೆ. ಆದ್ರೆ ನಾನು ಯಾಕೆ ಈ ವಿಷಯವನ್ನ ಮಾತಾಡ್ತೀನಿ ಅಂದ್ರೆ, ಮೇ ಬಿ ನೀವು ಇಂಥ ಸ್ಥಿತಿಯಲ್ಲಿ ಹಾದು ಹೋಗದೆ ಇದ್ದಾಗ ನಿಮ್ಗೆ ಅನಿಸ್ಬೋದು, ಇದು ಯಾಕೆ ಇವ್ರು ಪದೇ ಪದೇ ಮಾತಾಡ್ತಾರೆ ಎಂಬುದಾಗಿ. ಆದ್ರೆ ಅದೇ ಒಬ್ಬ ವ್ಯಕ್ತಿ ನಾನು ಹೇಳುವಂತ ಇಂಥ ಸ್ಥಿತಿಯಲ್ಲಿ ಹಾದು ಹೋಗ್ತಾ ಇದ್ರೆ, ಹೌದು ಇದು ನನಗೆ ಬೇಕಾದ ವಿಷಯ ಎಂಬುದಾಗಿ ಹೇಳ್ತಾರೆ. ನೋಡಿ, ನಾನು ಮತ್ತೆ ನಾನು ನಿಮ್ಗೆ ಹೇಳ್ತೇನೆ, ಹಸಿದವನಿಗೆ ಆಹಾರದ ಬೆಲೆ ಗೊತ್ತಿರ್ತದೆ, ಆದ್ರೆ ಹೊಟ್ಟೆ ತುಂಬಿದವನಿಗೆ ಆಹಾರದ ವ್ಯಾಲ್ಯೂ ಗೊತ್ತಿರೋದಿಲ್ಲ. ಒಬ್ಬ ಮನುಷ್ಯ ಕಷ್ಟದಲ್ಲಿ ಹಾದು ಹೋಗುವವನಿಗೆ ಆ ಕಷ್ಟದ ವೇದನೆ, ಆ ಕಷ್ಟದ ಬೆಲೆ, ಆ ಕಷ್ಟದ ಭಾರ ಎಷ್ಟು ಎಂಬುದಾಗಿ ಗೊತ್ತಿರ್ತದೆ. ನಾನು ಯಾಕೆ ಇದನ್ನು ಹೇಳ್ತೀನಿ ಅಂದ್ರೆ, ಒಬ್ಬ ವ್ಯಕ್ತಿ ಚೆನ್ನಾಗಿದ್ದವನು ಚೆನ್ನಾಗಿಲ್ಲದವರಿಗೆ ಚೆನ್ನಾಗಾಗ್ರಿ ಅಂತ ಹೇಳೋದು ದೊಡ್ಡ ವಿಷಯನಲ್ಲ. ಆದ್ರೆ ಒಬ್ಬ ವ್ಯಕ್ತಿ ಚೆನ್ನಾಗಿಲ್ಲದಿರುವಂಥವನು ಅವನು ಚೆನ್ನಾಗಿಲ್ಲದವ್ರನ್ನ ನೋಡಿ ನೀನು ಚೆನ್ನಾಗಾಗು ನನ್ನ ಸಹೋದರ ಸಹೋದರಿ ಅಂತ ಹೇಳೋದಿದೆಯಲ್ಲ, ಅದು ಬಹಳ ದೊಡ್ಡ ವಿಷಯ. ಹಾಗಾಗಿ ಪ್ರಿಯ ದೇವ ಮಗುವೇ, ನಾನು ಹೇಳೋದನ್ನು ಜಾಗ್ರತೆ ಕೇಳಿಸ್ಕೋ. ನೀನಿವತ್ತು ಎಂಥ ಭಯಂಕರವಾದ ಸ್ಥಿತಿಯಲ್ಲಿ ಹಾದು ಹೋಗ್ತಾ ಇದೆಯಾ, ನಾನು ಹೇಳೋ ಜಾಗ್ರತೆ ಕೇಳಿಸ್ಕೋ. ನಿನ್ನ ಜೀವನದಲ್ಲಿ ಒಂದ್ ವೇಳೆ ನೀನು ಬಿದ್ದು ಹೋಗಿದ್ದೀಯಾ, ನೀನ್ ನಿನ್ನ ಜೀವನದಲ್ಲಿ ಒಂದ್ ವೇಳೆ ಭಯಂಕರವಾದ ನಿಂದೆ, ಅಪಮಾನಗಳು, ಹಿಂಸೆಗಳನ್ನ ಹಾದು ಹೋಗ್ತಾ ಇದೀಯಾ, ನಿನ್ನ ಜೀವಿತ ಒಂದು ವೇಳೆ ನಿನ್ನ ನಷ್ಟ ಕಷ್ಟಗಳಲ್ಲಿ ಹಾದು ಹೋಗ್ತಾ ಇದೀಯಾ, ನೀನು ಭಯಂಕರವಾದಂಥ ರೋಗಗಳಲ್ಲಿ ನೀನು ಬಿದ್ದಿದ್ದೀಯಾ, ಭಯಂಕರವಾದಂಥ ಶೋಧನೆ ಒಳಗೆ ಬಿದ್ದಿದ್ದೀಯಾ. ಒಂದು ಕಾಲದಲ್ಲಿ ದೇವರಿಗಾಗಿ ಮಹಿಮೆಯಾಗಿ ಉರಿದು, ಮಹಿಮೆಯಾಗಿ ಅಗ್ನಿ ಜ್ವಾಲೆಯೋಪಾದಿಯಲ್ಲಿ ಉರಿದಂಥ ನೀನು, ದೇವರಿಗಾಗಿ ವೈರಾಗ್ಯವಾಗಿದ್ದಂಥ ನೀನು ಇಂದು ನೀನು ಬಿದ್ದಿದ್ದೀಯಾ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೋ. ನೀನು ಇವತ್ತು ಎಂಥ ಸ್ಥಿತಿಯನ್ನ ಹಾದು ಹೋಗ್ತಾ ಇದೆಯಾ? ಮೇ ಬಿ ನಿನ್ನ ಬಾಯಿಂದ ಅದನ್ನು ವರ್ಣಿಸ್ಲಿಕ್ಕೆ ಆಗ್ತಿಲ್ವೇನೋ, ಮೇ ಬಿ ನಿನ್ನ ಬಾಯಿಂದ ಅದನ್ನ ವಿವರಿಸ್ಲಿಕ್ಕೆ ಆಗ್ತಾ ಇಲ್ವೇನೋ, ನಿನ್ನ ಬಾಯಿಂದ ಮಾತೆ ಹೊರಡ್ತಾ ಇಲ್ವೇನೋ ನಿನ್ನ ಸಮಸ್ಯೆಗಳ ಕುರಿತಾಗಿ. ಯಾಕಂದ್ರೆ ನೀನು ಅಂತ ಸಮಸ್ಯೆಗಳನ್ನ ಹಾದು ಹೋಗ್ತಾ ಇರ್ಬೋದು. ನಾ ಹೇಳೋ ಜಾಗ್ರತೆ ಕೇಳಿಸ್ಕೋ. ನೀನು ಭಯಂಕರವಾದಂಥ ಹೋರಾಟ, ಕಣ್ಣೀರು, ನೋವುಗಳಲ್ಲಿ ನೀನು ಹಾದು ಹೋಗ್ತಾ ಇರ್ಬೋದು. ನೀನ್ ಎಲ್ಲರಿಂದ ಕೈ ಬಿಡಲ್ಪಟ್ಟಂತ ಪರಿಸ್ಥಿತಿಯಲ್ಲಿ ಇರ್ಬೋದು. ನೀನ್ ಎಲ್ಲಾರನ್ನು ಮೇಲೆತ್ತಕ್ಕೆ ಕೈಯನ್ನ ಕೊಟ್ಟು ನಿನಗಿರುವ ಎಲ್ಲಾ ಸಹಾಯವನ್ನು ಅವರಿಗೆ ಮಾಡಿ ಮೇಲೆತ್ತಿರ್ಬೋದು. ಆದ್ರೆ ನೀನು ಬಿದ್ದಾಗ ನಿನ್ನಿಂದ ಎತ್ತಲ್ಪಟ್ಟವರೇ ನಿನ್ನ ನಿಂದಿಸ್ತಾ ಇರ್ಬೋದು, ನಿನ್ನನ್ನು ಅವಮಾನಿಸ್ತಾ ಇರ್ಬೋದು, ನಿನ್ನ ನೋಯಿಸ್ತಾ ಇರ್ಬೋದು. ನೀನಿಂಥ ಸ್ಥಿತಿಯನ್ನು ಹಾದು ಹೋಗ್ತಾ ಇರ್ಬೋದು. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಬೆಂಕಿಯಲ್ಲಿ ಹಾಕಲ್ಪಟ್ಟ ಅನುಭವದಲ್ಲಿ ನೀವು ಹಾದು ಹೋಗ್ತಾ ಇರ್ಬೋದು. ಸಿಂಹಗಳ ಗವಿಯಲ್ಲಿ ಹಾಕಲ್ಪಟ್ಟಂತ ಅನುಭವದಲ್ಲಿ ಹೋಗ್ತಾ ಇರ್ಬೋದು. ಭಯಂಕರವಾದಂಥ ಕಾರ್ಗತ್ತಲೆಯ ಸ್ಥಿತಿಗತಿಗಳಲ್ಲಿ ನೀವು ಹಾದು ಹೋಗ್ತಾ ಇರ್ಬೋದು. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಇವತ್ತು ನಿಮ್ಮ ಸ್ಥಿತಿ ಎಂಥದ್ದು ಅನ್ನೋದೇ ನನ್ನ ಪ್ರಶ್ನೆ. ನಿಮ್ಮ ಸ್ಥಿತಿ ಎಷ್ಟು ಭಯಂಕರವಾಗಿದೆ, ನಿಮ್ಮ ಸ್ಥಿತಿ ಎಷ್ಟು ಸೋಲುವಿಕೆ ಆಗಿದೆ, ನಿಮ್ಮ ಸ್ಥಿತಿ ಇವತ್ತು ಎಷ್ಟು ನಿರಾಶೆಯಿಂದ ಕೂಡಿದೆ, ನಿಮ್ಮ ಸ್ಥಿತಿ ಇವತ್ತು ಎಷ್ಟು ಬೇಸರಿಕೆಯಿಂದ ಕೂಡಿದೆ, ನಿಮ್ಮ ಸ್ಥಿತಿ ಇವತ್ತು ಎಷ್ಟರ ಮಟ್ಟಿಗೆ ನಿಮ್ಮ ಪ್ರಾಣವೇ ನಿಮಗೆ ಭಾರವಾಗಿ ಕೂತಿದೆ, ನಿಮ್ಮ ಸ್ಥಿತಿ ಇವತ್ತು ಎಷ್ಟು ಕೆಟ್ಟದಾಗಿದೆ ಪ್ರಿಯ ದೇವ ಮಗುವೆ. ನಾವು ಒಂದಲ್ಲ ಒಂದು ರೀತಿಯಲ್ಲಿ ಇಂಥ ಸಮಸ್ಯೆಗಳಲ್ಲಿ ಹಾದು ಹೋಗ್ತೇವೆ ಪ್ರಿಯ ದೇವ ಮಗುವೆ. ನಾವು ಒಂದಲ್ಲ ಒಂದು ರೀತಿಯಲ್ಲಿ ಇಂಥ ಸ್ಥಿತಿಗಳಲ್ಲಿ ನಾವು ಹಾದು ಹೋಗ್ತೇವೆ. ನಾವು ಒಂದಲ್ಲ ಒಂದು ರೀತಿಯಲ್ಲಿ ಇಂಥ ಸ್ಥಿತಿಗಳಲ್ಲಿ ನಾವು ಬಿದ್ದು ಹೊರಳ್ತಾ ಇರ್ತೇವೆ ಪ್ರಿಯ ದೇವ ಮಗುವೆ. ನನ್ನ ಮುಂದಿನ ವಿಷಯ ಕೇಳಿಸ್ಕೊ. ಎಷ್ಟು ಕಾಲ ಅಲ್ಲೇ ಅದರಲ್ಲೇ ಹಾಗೆ ಇರ್ತೀಯ? ಎಷ್ಟು ಕಾಲ ಅದರಲ್ಲೇ ಇರ್ತೀಯ? ಹೌದು, ನಿನ್ಗೆ ಸಮಸ್ಯೆ ಇದೆ, ಹೌದು ನಿನ್ಗೆ ಹೋರಾಟ ಇದೆ, ಹೌದು ನಿಮ್ಗೆ ಎಲ್ಲಾ ಸಂಕಟಗಳಿದ್ದಾವೆ, ಸರಿ, ನಿಮ್ಗೆ ಆ ರೋಗ ಇದೆ, ಮರಣಕರವಾದ ರೋಗ ನಿಮ್ಮನ್ನ ಹಿಡಿದಿದೆ ನಿಜ, ಹೌದು ನಾನು ಒಪ್ಕೊಳ್ತೇನೆ. ಇನ್ನು ಎಷ್ಟು ಕಾಲ ಅಲ್ಲೇ ಇರ್ತೀಯ? ಇನ್ನು ಎಷ್ಟು ಕಾಲ ಅದರಲ್ಲೇ ಜೀವಿಸ್ತೀಯ? ಹೌದು, ನಿನ್ ಜೀವಿತದಲ್ಲಿ ಇವೆಲ್ಲ ಇದ್ದಾವಂತೇಳಿ ನೀನ್ ಹಾಗೆ ಅದರಲ್ಲೇ ಕುತ್ಕೊಂಡ್ಬಿಡ್ತೀಯ? ಯಾರೋ ನಿನ್ನ ಬಿಟ್ಟು ಹೋದ್ರು ಅಂತೇಳಿ ಆ ಬಿಟ್ಟು ಹೋದಂತ ಚಿಂತೆ ಒಳಗೆ ಕೊರ್ಕೊಂಡು ಕುತ್ಕೊಳ್ತೀಯ? ಏನೋ ನಿನ್ ಜೀವನದಲ್ಲಿ ನಷ್ಟ ಆಯ್ತು ಅಂತೇಳಿ ಅಂದ್ಕೊಂಡು ಆ ನಷ್ಟದನ್ನೇ ಕೊರ್ಕೊಂಡು ಕುತ್ಕೊಳ್ತೀಯ? ಯಾರೋ ನಿನ್ ಪ್ರೀತಿಸಿದವರು ನಿನಗೆ ದ್ರೋಹ ಮಾಡಿದಾರಂತೇಳಿ ಆ ದ್ರೋಹ ಮಾಡಿದ್ದನ್ನ ನೆನಪು ಮಾಡ್ಕೊಂಡು ಕುತ್ಕೊಳ್ತೀಯ? ನಿನ್ನ ಜೀವನದಲ್ಲಿ ನಡೆದಂತ ಕೈ ಭಾವನೆಗಳಲ್ಲಿ, ಕೈ ಘಟನೆಗಳಲ್ಲಿ, ಕೈಯಾದಂತ ಸಂಗತಿಗಳಲ್ಲಿ ನೀನು ಇನ್ನು ಎಷ್ಟು ಕಾಲ ಕುತ್ಕೊಳ್ತಾ ಇದ್ಯಾ? ಇನ್ನು ಎಷ್ಟು ಕಾಲ ಕುತ್ಕೊಳ್ಬೇಕೆಂಬುದಾಗಿ ನೀನು ಬಯಸ್ತಾ ಇದ್ಯಾ? ಇನ್ನು ಎಷ್ಟು ಕಾಲ ನೀನು ಹಾಗೆ ಇರ್ಬೇಕೆಂಬುದಾಗಿ ಬಯಸ್ತೀಯಾ? ನನ್ನ ಪ್ರಶ್ನೆ ಇಷ್ಟೇ, ನೀನಿವತ್ತು ಹೋರಾಡ್ತಿರುವಂತ ಸಮಸ್ಯೆ ನಿನ್ಗೆ ಗೊತ್ತು. ನಾನು ಮಾತಾಡ್ತಿರುವಾಗ ನಾನು ಎಲ್ಲಾರ ಕುರಿತಾಗಿ ನೋಡಿ ಮಾತಾಡ್ಲಿ ನಾನೊಬ್ಬ ಪ್ರವಾದಿ ಅಲ್ಲ. ಆದ್ರೆ ಪ್ರವಾದಿಗಳಿಗೆ ದೇವರಾದಂಥ ಆ ದೇವರ ದೃಷ್ಟಿಕೋನದಿಂದ ನಾನು ನಿಮ್ಗೆ ಹೇಳ್ತೇನೆ, ನೀನು ಹಾದು ಹೋಗುವಂತ ಸ್ಥಿತಿಗತಿಗಳು ನಿನಗೂ ಮಾತ್ರವೇ ಗೊತ್ತಿರ್ತದೆ. ನೀನು ಹಾದು ಹೋಗುವಂತ ಸ್ಥಿತಿಗತಿಗಳು ನಿನಗೆ ಮಾತ್ರ ಗೊತ್ತಿರ್ತದೆ. ನೀನು ಅಂಥ ಭಯಂಕರವಾದ ಸ್ಥಿತಿಯಲ್ಲಿ ಹೋಗ್ತಾ ಇದ್ದೀಯಾ. ಭಯಂಕರವಾದ ಹೋರಾಟ, ಭಯಂಕರವಾದ ನಿರಾಶೆ, ಭಯಂಕರವಾದಂಥ ನಿರುತ್ಸಾಹ, ಭಯಂಕರವಾದಂಥ ಸಂಕಟ, ನೋವು, ಸಾಲ, ಸೋಲಗಳು ನಿನ್ನ ಜೀವಿತವನ್ನು ಆಳ್ತಾ ಇದ್ದಾವೆ. ಭಾರಗಳು ನಿನ್ನ ತಲೆ ಮೇಲೆ ಬಂದು ಕೂತ್ಕೊಂಡ್ಬಿಟ್ಟಿದ್ದಾವೆ. ಅದೆಲ್ಲ ಸರಿ, ಆದ್ರೆ ನನ್ನ ವಿಷಯ ಏನಂದ್ರೆ, ಇನ್ನು ಎಷ್ಟು ಕಾಲ ನೀನ್ ಅಲ್ಲಿರ್ತೀಯ? ಮೇ ಬಿ ಅದರಿಂದ ಹೊರಗೆ ಬರ್ಬೇಕಂತೇಳಿ ನೀನು ಅಲ್ಲಿ ಪ್ರಾರ್ಥನೆ ಮಾಡಿಸ್ಲಿಕ್ಕೆ ಹೋಗ್ತಾ ಇರ್ಬೋದು, ಇಲ್ಲಿ ಪ್ರಾರ್ಥನೆ ಮಾಡಿಸ್ಲಿಕ್ಕೆ ಹೋಗ್ತಾ ಇರ್ಬೋದು, ದೇವರೇ ನನ್ನ ಮೇಲೆತ್ತು ಅಂತ ನೀನು ಕೂಗ್ತಾ ಇರ್ಬೋದು. ನನ್ನ ಪ್ರಶ್ನೆ ಏನಂದ್ರೆ, ನೀನು ಇನ್ನು ಎಷ್ಟು ಕಾಲ ಅಲ್ಲಿರ್ಬೇಕಂತ ಬಯಸ್ತಾ ಇದೀಯಾ? ಇವತ್ತು ನನ್ನ ಜೀವನ ಹಾಗೆ ಅಂತ ಡಿಸೈಡ್ ಆಗಿದ್ಯಾ? ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ನಮ್ಮ ಜೀವನದೊಳಗೆ ಕೆಲವು ಟೈಮ್ ಸಮಸ್ಯೆ ಬಂದಾಗ ಸ್ವಲ್ಪ ದಿನ ಅದರಿಂದ ಹೊರ ಬರ್ಲಿಕ್ಕೆ ನಾವು ಪ್ರಯತ್ನಿಸ್ತೇವೆ. ಸ್ವಲ್ಪ ದಿನ ನಾವು ಅದರಿಂದ ಹೊರ ಬರಲಿಕ್ಕೆ ಪ್ರಯತ್ನಿಸಿ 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 ಆ ಪ್ರಯತ್ನ ಸಫಲ ಆಗ್ಲಿಲ್ಲ ಅಂದ್ರೆ, ನಮ್ಮ ಪ್ರಯತ್ನಗಳು ಕೈಗೂಡ್ಲಿಲ್ಲ ಅಂದ್ರೆ, ನಾವೇನ್ ನಂಬ್ಕೊಂಡು ಹೋಗಿದ್ವಿ ಅದು ಆಗ್ಲಿಲ್ಲ ಅಂದ್ರೆ ನಾವೇನ್ ಮಾಡ್ಬಿಡ್ತೀವಿ, ನಮ್ಮ ನಂಬಿಕೆಯನ್ನು ಬಿಟ್ಬಿಡ್ತೇವೆ. ನಾವು ನಂಬಿಕೆಯನ್ನ ಬಿಟ್ಟು ನಾವೇನ್ ಮಾಡ್ತೀವಪ್ಪ ಅಂತ ಹೇಳಿದ್ರೆ, ನನ್ನ ಜೀವಿತ ಇದೆ, ನನ್ ನಾನು ಇನ್ನ ಹೀಗೆ ಜೀವಿಸ್ಬೇಕು, ನಾನು ಇದರಲ್ಲೇ ಫಿಕ್ಸ್ ಆಗ್ಬೇಕು, ನನ್ನ ಜೀವಿತನ ಬದಲಾಗಲ್ಲ ಅನ್ನುವಂತ ಒಂದು ನಿರ್ಣಯಕ್ಕೆ ನಾವು ಬಂದ್ಬಿಡ್ತೇವೆ. ನಾನು ಹೇಳೋದನ್ನ ಕೇಳಿಸ್ಕೋ, ನಿನ್ ಜೀವಿತ ನೀನ್ ನಿರ್ಣಯಿಸ್ಕೊಂಡಿದ್ಯಲ್ಲ, ಅದು ನಿನಗೆ ಚೆನ್ನಾಗಿದೆಯಾ? ನನ್ನ ಜೀವಿತ ಇಷ್ಟೇ, ನಾನು ಇದರಲ್ಲೇ ಹೋಗ್ಬೇಕು, ನಾನು ಸಾಯೋ ತನಕ ಇದರಲ್ಲೇ ಇರಬೇಕು, ನನ್ನ ರೋಗದಲ್ಲೇ ನಾನು ಸಾಯ್ಬೇಕು, ನನ್ನ ಸಾಲದಲ್ಲೇ ಸಾಯ್ಬೇಕು, ನನ್ನ ಚಿಂತೆಯಲ್ಲೇ ಸಾಯ್ಬೇಕು, ನನ್ನ ಕೊರಗಲ್ಲೇ ಸಾಯ್ಬೇಕು ಅಂತೇಳಿ ನೀನು ನಿರ್ಣಯಿಸ್ಕೊಂಡಿದ್ಯಲ್ಲ, ಅದು ನಿನಗೆ ಚೆನ್ನಾಗಿದೆಯಾ? ನನ್ಗೆ ಹೇಳು, ನಿನಗೆ ಚೆನ್ನಾಗಿದೆಯಾ ಅದು? ನಿನಗೆ ಚೆನ್ನಾಗಿದ್ರೆ ನಿನಗೆ ಚೆನ್ನಾಗಿದ್ರೆ ನಿನಗೆ ಚೆನ್ನಾಗಿದ್ರೆ ನೀನು ಅದರಲ್ಲೇ ಇರು. ನನ್ನ ಪ್ರಶ್ನೆ ಏನಪ್ಪ ಅಂದ್ರೆ, ಇನ್ನೂ ಎಷ್ಟು ಕಾಲ ಅದರಲ್ಲಿದ್ಯಾ? ಹಾಗಾದ್ರೆ ಆ ಸಮಸ್ಯೆ ಒಳಗೆ, ಆ ಸೋಲೊಳಗೆ, ಆ ಕಣ್ಣೀರೊಳಗೆ ನೀನು ಇಷ್ಟು ಕಾಲ ಇದ್ಯಾ ಅಂದ್ರೆ ನಿನಗೆ ಅಷ್ಟು ರುಚಿಯಾಗಿದೆಯಾ ಅದು? ಹಾಗಾದ್ರೆ ನಿನ್ಗೆ ಆ ಕಣ್ಣೀರು ಅಷ್ಟು ರುಚಿಕರವಾಗಿದೆಯಾ? ಆ ರೋಗ ನಿನ್ಗೆ ಅಷ್ಟು ರುಚಿಕರವಾಗಿದೆಯಾ? ಆ ದಾರಿದ್ರ್ಯ ನಿನಗೆ ಅಷ್ಟು ರುಚಿಕರವಾಗಿದೆಯಾ? ಆ ಸೋಲು ನಿನಗೆ ಅಷ್ಟು ರುಚಿಕರವಾಗಿದೆಯಾ? ಆತ್ಮಿಕ ಜೀವಿತ ಇಲ್ಲದಿರುವಂಥ ಜೀವಿತ ನಿನಗೆ ಅಷ್ಟು ರುಚಿಕರವಾಗಿದೆಯಾ? ಸಾಕ್ಷಿ ಇಲ್ಲದಿರುವಂಥ ಜೀವಿತ ನಿನಗೆ ಅಷ್ಟು ರುಚಿಕರವಾಗಿದೆಯಾ? ಕೋಪದಲ್ಲಿ ಜೀವಿಸುವಂಥ ಜೀವಿತ ಅಷ್ಟು ರುಚಿಕರವಾಗಿದೆಯಾ? ಅಸಮಾಧಾನದಲ್ಲಿ ಜೀವಿಸುವಂಥ ಜೀವಿತ ನಿನಗೆ ಅಷ್ಟು ರುಚಿಕರವಾಗಿದೆಯಾ? ದ್ವೇಷದಲ್ಲಿ ಜೀವಿಸುವಂಥ ಜೀವಿತ ನಿನಗೆ ಅಷ್ಟು ರುಚಿಕರವಾಗಿದೆಯಾ? ನಿನಗೆ ಅಷ್ಟು ರುಚಿ ಕೊಡ್ತಾ ಇದೆಯಾ? ಎಷ್ಟೋ ಕಾಲದಿಂದ ನಿನ್ನ ಜೀವನದಲ್ಲಿ ಸಮಸ್ಯೆಗಳಿದಾವೆ, ನೀನು ಆಲೋಚನೆ ಮಾಡ್ಕೋ. ಎಷ್ಟು ಕಾಲದಿಂದ ನಿನ್ನ ಜೀವನದೊಳಗೆ ಸಮಸ್ಯೆಗಳಿದಾವೆ ನೀನ್ ಆಲೋಚನೆ ಮಾಡ್ಕೋ. ಎಷ್ಟು ಕಾಲದಿಂದ ನಿನ್ನ ಜೀವಿತದ ಸಮಸ್ಯೆಗಳಿದಾವೆ? ಒಂದ್ ತಿಂಗಳಿಂದ ಆ ಸಮಸ್ಯೆಗಳಿದ್ದಾವ? ಒಂದು ವರ್ಷದಿಂದ ಆ ಸಮಸ್ಯೆ ನಿನಗಿದ್ಯಾ? ಎರಡು ವರ್ಷದಿಂದ ನಿನಗೆ ಆ ಸಮಸ್ಯೆ ಇದೆಯಾ? ಐದು ವರ್ಷದಿಂದ ನಿನಗೆ ಆ ಸಮಸ್ಯೆ ಇದೆಯಾ? ಹತ್ತು ವರ್ಷದಿಂದ ನಿನಗೆ ಆ ಸಮಸ್ಯೆ ಇದೆಯಾ? ಕೆಲವೊಬ್ಬರು ನಾನು ವಾಕ್ಯ ಮಾತಾಡ್ತಿದ್ದಾಗ ನಿಮ್ಮಲ್ಲಿ ಬಹಳಷ್ಟು ಜನ ಡಯಾಬಿಟಿಸ್ ಅಥವಾ ಶುಗರ್ ಕಾಯಿಲೆ ಇರುವಂತವ್ರು ಇದ್ದೀರಿ. ನಿಮ್ಮೊಳಗೆ ಶುಗರ್ ಕಾಯಿಲೆಯೊಳಗೆ ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ನಲ್ವತ್ತು ವರ್ಷ, ಐವತ್ತು ವರ್ಷ ಕಳೆದವರು ಇದ್ದೀರಿ ನೀವು. ನಾನು ನಿಮಗೆ ಪ್ರಶ್ನೆ ಕೇಳೋದು, ಆ ಶುಗರ್ ಕಾಯಿಲೆಯಲ್ಲಿ ಕಾಲ ಕಳೆಯುವಂಥದ್ದು ನಿಮ್ಗೆ ಅಷ್ಟು ಚಂದವಾಗಿ ಕಾಣಿಸ್ತಾ ಇದೆಯಾ? ಅಥವಾ ಅದರಲ್ಲಿರುವಂಥದ್ದು ನಿಮಗೆ ಅಷ್ಟು ರುಚಿಕರವಾಗಿ ಕಾಣಿಸ್ತಾ ಇದೆಯಾ? ನೀವಿನ್ನೂ ಯಾಕೆ ಅಲ್ಲೇ ಇದ್ದೀರಿ? ನೀವಿನ್ನೂ ಅಲ್ಲೇ ಇದ್ದೀರಂದ್ರೆ ಏನೋ ಒಂದು ಕಾರಣ ಇದೆ, ನಿಮಗದು ಬಹಳ ಇಷ್ಟ ಆಗಿರ್ಬೇಕು. ಇಲ್ಲ ನಿಮ್ಮನ್ನ ನೀವೇ ಅದಕ್ಕೆ ಒಪ್ಪಿಸಿಕೊಟ್ಟಿರ್ಬೋದು. ನಿಮ್ಮನ್ನೇ ನೀವು ಆ ಸಮಸ್ಯೆಗೆ ಅರ್ಪಿಸಿಕೊಡುವ ರೀತಿಯಲ್ಲಿ ಇದ್ದೆ ಅಂದ್ರೆ ಇನ್ನ ಆ ಸಮಸ್ಯೆ ನಿಮಗೆ ಎಷ್ಟು ರುಚಿಕರವಾಗಿರ್ಬೋದು ನೀವು ಆಲೋಚನೆ ಮಾಡ್ಕೊಳ್ರಿ. ನಿಮ್ಗೆ ಅಷ್ಟು ರುಚಿ ಅನ್ನಿಸ್ತಾ ಇದೆಯಾ ಪ್ರಿಯ ದೇವ ಮಗುವೆ? ನಾನಿವತ್ತು ನನ್ನ ಮನೆ ಪಕ್ಕದಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೆ, ಪಕ್ಷಿಗಳು ಒಂದು ಸಹ ಪಕ್ಷಿ ಕಾಣ್ತಾ ಇರ್ಲಿಲ್ಲ. ಆ ಪಕ್ಷಿ ಯಾಕೆ ಕಾಣ್ತಾ ಇಲ್ಲ ಅಂತ ಆಲೋಚನೆ ಮಾಡ್ತಿದ್ದಾಗ ಇಂದು ಮೊಬೈಲ್ ರೇಡಿಯೇಷನ್ ಅಥವಾ ಮೊಬೈಲ್ ರೇಡಿಯೇಷನ್ ಆಗಿರ್ಬೋದು, ಇಂಟರ್ನೆಟ್ ರೇಡಿಯೇಷನ್ ತರಂಗಗಳಾಗಿರ್ಬೋದು, ಇವುಗಳಿಂದ ಅವುಗಳಿಗೆ ಏನಾಗ್ತಾ ಇದೆ, ತೊಂದರೆಗಳಾಗ್ತಾ ಇದೆ. ಹಕ್ಕಿಗಳಿಗೆ ಪಕ್ಷಿಗಳಿಗೆ ತೊಂದರೆ ಆಗ್ತಾ ಇದೆ. ಆ ತೊಂದರೆ ಆಗ್ತಾ ಇರೋದಕ್ಕೆ ಊರಲ್ಲಿರುವಂತಹ ಹಕ್ಕಿಗಳು ಪಕ್ಷಿಗಳು ಇವತ್ತು ಅಡವಿಗೆ ಸೇರ್ಕೊಂಡ್ಬಿಟ್ಟಿದ್ದಾವೆ. ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ನಮ್ಮ ಮನೆಯಲ್ಲಿ ಗುಬ್ಬಜ್ಜಿ ಗೂಡು ಕಟ್ಕೊಂಡಂತ ಆ ಹಕ್ಕಿ ಅಥವಾ ಆ ಪಕ್ಷಿ, ಆ ಗುಬ್ಬಿ ಬಂದು ನನ್ಗೆ ಸೌಂಡ್ ಮಾಡಿ ಎಬ್ಬಿಸ್ತಾ ಇತ್ತು. ಕಾಗೆಗಳು ನಮ್ಮನ್ನ ಎಬ್ಬಿಸ್ತಾ ಇದ್ವು. ಇವತ್ತು ನಮ್ಮನ್ನ ಅಲಾರಾಮ್ ಎಬ್ಬಿಸ್ತಾ ಇದೆ. ಯಾಕಂದ್ರೆ ಕಾಗೆಗಳು, ಗುಬ್ಬಿಗಳು, ಗುಬ್ಬಚ್ಚಿಗಳು ಇವತ್ತಿಲ್ಲ. ಎಲ್ಲಿದ್ದಾವು? ಕಾಡಲ್ಲಿ ಹೋಗಿ ಸೇರ್ಕೊಂಡ್ಬಿಟ್ಟಿದ್ದಾವೆ. ಮನುಷ್ಯನು ಇಲ್ಲದೆ ಇರುವಂತ ಜಾಗದಲ್ಲಿ ಹೋಗಿ ಸೇರ್ಕೊಂಡ್ಬಿಟ್ಟಿದ್ದಾವೆ. ನಾನು ಹೇಳೋದು ಜಾಗ್ರತೆ ಕೇಳಿಸ್ಕೊಳ್ರಿ. ಊರಲ್ಲಿ ಪಕ್ಷಿಗಳು ಇದ್ರೆ, ಮನುಷ್ಯನು ಇರುವಂತ ಜಾಗದಲ್ಲಿ ಪಕ್ಷಿಗಳಿದ್ರೆ, ಈ ರೇಡಿಯೇಷನ್ ಇಂದ ಅಥವಾ ಮೊಬೈಲ್ ರೇಡಿಯೇಷನ್, ಇಂಟರ್ನೆಟ್ ರೇಡಿಯೇಷನ್ ಅಥವಾ ತರಂಗಗಳಿಂದ ಅವುಗಳಿಗೆ ತೊಂದರೆ ಆಗ್ತಂತ ಗೊತ್ತಾದ್ಮೇಲೆ, ಆ ಸಮಸ್ಯೆ ಅವುಗಳಿಗೆ ಬರ್ತಂತ ಗೊತ್ತಾದ್ಮೇಲೆ, ಅವರ ಜೀವಿತಕ್ಕೋಸ್ಕರ, ಅವರ ಮುಂದಿನ ಪೀಳಿಗೆಗೋಸ್ಕರ ಅವ್ರೇನ್ ಮಾಡ್ಬಿಟ್ರು ಗೊತ್ತಾ? ಊರ್ನೇ ಬಿಟ್ಬಿಟ್ವು. ಆ ಪಕ್ಷಿಗಳಿಗೆ ಆಹಾರ ಸಿಗ್ತಾ ಇದ್ದಿದ್ದೆ ಜನ ಇರುವಂತ ಸ್ಥಳದ ಹತ್ರ. ಆದ್ರೆ ಆ ಜನ ಇರುವಂತ ಸ್ಥಳವನ್ನೇ ಬಿಟ್ಬಿಡ್ತು. ಯಾಕಂದ್ರೆ ಅವುಗಳು ಬದುಕೋಬೇಕು. ಹಾಗಾದ್ರೆ ಪಕ್ಷಿಗಳಿಗಿರುವಂತ ಆ ಒಂದು ಸಾಮಾನ್ಯವಂತ ತಿಳುವಳಿಕೆ ನಮ್ಗಿದ್ಯಾ? ಇನ್ನು ಎಷ್ಟು ಕಾಲ ನಿನ್ನನ್ನು ಸುಡುವಂತ ಸಮಸ್ಯೆ ಒಳಗಿರ್ತೀಯ? ಪಕ್ಷಿಗಳು ಯಾವತ್ತೋ ತಮ್ಮ ಜೀವಿತವನ್ನು ಸುಡುವಂತ ಆ ಒಂದು ಸ್ಥಳದಿಂದ ಹೋಗ್ಬಿಟ್ಟಿದ್ದಾವೆ. ಆದ್ರೆ ನಾವಿನ್ನೂ ಅಲ್ಲೇ ಜೀವಿಸ್ತಾ ಇದ್ದೇವೆ. ನಿಮಗೆ ನಾನು ಒಂದು ವಿಷಯ ಹೇಳ್ತೀನಿ, ಕೇಳಿಸ್ಕೊಳ್ರಿ. ನಾನು ಹೇಳುವಂತ ವಿಷಯ ಜಾಗ್ರತೆ ಕೇಳಿಸ್ಕೊಳ್ರಿ. ನಿಮ್ಮಲ್ಲಿ ಅನೇಕ ಜನರು ವಂಶ ವಂಶ ವಂಶವಾಗಿ ಇನ್ನೂ ಅದೇ ಸಮಸ್ಯೆಗಳಲ್ಲಿ ಹಾದು ಹೋಗ್ತಾ ಇದ್ದೀರಾ. ನಿಮ್ಮ ತಂದೆಗಳಿಗೆ ಅದೇ ಸಮಸ್ಯೆ ಇತ್ತು, ಅವರ ತಂದೆಗಳಿಗೆ ಅದೇ ಸಮಸ್ಯೆ ಇತ್ತು, ಅವರ ತಂದೆಗಳಿಗೆ ಅದೇ ಸಮಸ್ಯೆ ಇತ್ತು. ಆ ಸಮಸ್ಯೆ ಒಳಗೆ ನಾವು ಜನರೇಷನ್ ಜನರೇಷನ್ ಸಾಗಿ ಹೋಗ್ತಾ ಇದ್ದೇವೆ. ಹಾಗಾದ್ರೆ ಅಷ್ಟು ವರ್ಷಗಳಿಂದ ಆ ಭಾರವನ್ನು ನೀವು ಓರ್ತಾ ಇದ್ದೀರಂದ್ರೆ ಅದು ನಿಮಗೆ ಅಷ್ಟು ರುಚಿಕರವಾಗಿ ಕಾಣಿಸ್ತಾ ಇದೆಯಾ? ನಾನು ಹೇಳುವಂತ ವಿಷಯ ಬಹಳ ಕಠಿಣವಾಗಿದ್ರು, ಅದು ಒಂದ್ ವೇಳೆ ಒರಟಾಗಿದ್ರು ಸಹ ನಿಮ್ಮ ಒಳಿತಿಗಾಗಿ ನಾನು ಮಾತಾಡ್ತೇನೆ. ಇನ್ನೂ ಎಷ್ಟು ಕಾಲ ಅಲ್ಲಿರ್ತೀಯ? ಯಾರೋ ನಿನ್ನ ಬಿಟ್ಟು ಹೋದ್ರು, ಅದಕ್ಕಾಗಿ ಇನ್ನೂ ಎಷ್ಟು ವರ್ಷ ಕೊರಗ್ತಾ ಇರ್ತೀಯ? ಯಾವುದೋ ನಿನಗೆ ನಷ್ಟ ಆಯ್ತು, ಇನ್ನೂ ಎಷ್ಟು ಕಾಲ ಅದಕ್ಕೋಸ್ಕರ ನಾನು ನೀನು ಕೊರಗ್ತಾ ಇರ್ತೀಯ? ನಿನ್ನ ಬಿಟ್ಟು ಹೋದವ್ರು ಎಷ್ಟು ಸಂತೋಷವಾಗಿದೆ ನಿನ್ಗೆ ಗೊತ್ತಾ?
ಎಷ್ಟು ಸಂತೋಷವಾಗಿದ್ದಾರೆ ನಿನಗೆ ಗೊತ್ತಾ? ಇನ್ನು ಎಷ್ಟು ಕಾಲ ಆ ಸಂಕಟದಲ್ಲಿ, ಆ ವೇದನೆಯಲ್ಲಿ, ಆ ಇದರಲ್ಲಿ ಇರ್ತೀರಾ? ನೀವ್ ಹೇಳ್ಬೋದು, ಪಾಸ್ಟರ್ ಅವರೇ ನಮಗೆ ಸಂಕಟ ಇದೆ, ನಮ್ಗೆ ಕಷ್ಟ ಇದೆ, ನಮ್ಗೆಲ್ಲ ಇದೆ, ಸರಿ ಒಪ್ಕೊಳ್ತೇವೆ. ಈಗ ನಾವ್ ಇದರಿಂದ ಹೊರಗೆ ಬರ್ಬೇಕಂದ್ರೆ ಏನ್ ಮಾಡ್ಬೇಕು? ಹೊರಗೆ ಬರ್ಲಿಕ್ಕೆ ಆಗ್ತದಾ? ಇದರಿಂದ ಹೊರಗೆ ಬರ್ಬೋದು ಅಂತ ನೀವು ಕೇಳೋದಾದ್ರೆ ನನ್ನ ಉತ್ತರ ಏನ್ ಗೊತ್ತಾ? ಎಸ್, ಆಗ್ತದೆ. ಹೇಗಾಗ್ತಂತ ನೀವು ಒಂದ್ ವೇಳೆ ಪ್ರಶ್ನೆ ಕೇಳೋದಾದ್ರೆ ದೇವರಿಂದ ಆಗ್ತದೆ. ನೀವು ದೇವರಿಂದ ಆ ಸಮಸ್ಯೆ ಒಳಗಿಂದ ನೀವು ಹೊರ ಬರ್ಬೋದು. ದೇವರ ಮುಖಾಂತರವಾಗಿ, ದೇವರ ಮೂಲಕ ನೀವು ಆ ಸಮಸ್ಯೆಗಳಿಂದ ಹೊರ ಬರ್ಬೋದು. ನೀವು ಅನ್ಬೋದು, ಪಾಸ್ಟರ್ ಅವರೇ ನಾವು ದೇವ್ರ ನಂಬ್ಕೊಂಡೇ ಬದುಕ್ತಾ ಇದ್ದೇವೆ, ನಮ್ಮ ವಂಶವೆಲ್ಲ ಕ್ರೈಸ್ತಿಯ ಜೀವಿತದನ್ನೇ ಜೀವಿಸಿದವರು, ನಾವೆಲ್ಲ ಇಷ್ಟು ವರ್ಷಗಳಿಂದ ವಿಶ್ವಾಸಿಗಳು, ನಾವ್ ಇಷ್ಟು ವರ್ಷಗಳಿಂದ ನಾವು ಸೇವೆ ಮಾಡ್ತಾ ಇದ್ದೇವೆ, ನಾವ್ ಇಷ್ಟು ವರ್ಷ ಕರ್ತನಿಗಾಗಿ ಬದುಕಿದ್ದೇವೆ ಅಂತ ನೀವು ಹೇಳ್ಬೋದು. ನಾನು ಹೇಳೋದು ಜಾಗ್ರತೆ ಕೇಳಿಸ್ಕೊಳ್ರಿ. ನೀವು ಇಷ್ಟೆಲ್ಲ ಬದುಕಿದ್ದಾಗಿದ್ರು ಸಹ ನೀವು ಅನ್ಕೊಳ್ತಾ ಇದ್ದೀರಾ ನಾವಿನ್ನೂ ಇಷ್ಟು ವರ್ಷ ಆಗದೆ ಇರುವಂತದ್ದು ಇವಾಗ ಏನ್ ಆಗ್ತದೆ ಅಂತ ನೀವು ಮೇ ಬಿ ನಿಮ್ಮ ಮನಸ್ಸಲ್ಲಿ ನೀವು ಪ್ರಶ್ನೆ ಹಾಕೊಳ್ತಾ ಇರ್ಬೋದು. ನನ್ನ ಪ್ರಶ್ನೆ, ನನ್ನ ವಿಷಯ ಕೇಳಿಸ್ಕೊಳ್ರಿ, ನಾನು ಹೇಳೋ ಕೇಳಿಸ್ಕೊಳ್ರಿ. ದೇವರಿಂದ ಇವಾಗ್ಲೂ ನೀವು ಎದ್ದೇಳಲಿಕ್ಕೆ ಸಾಧ್ಯ, ಇವಾಗ್ಲೂ ನೀವು ಅದರಿಂದ ಹೊರ ಬರ್ಲಿಕ್ಕೆ ಸಾಧ್ಯ, ಇವತ್ತಿಗೂ ಸಹ ದೇವರು ನಿಮ್ಮನ್ನ ಅದರಿಂದ ತಕೊಂಡ್ ಬರ್ಲಿಕ್ಕೆ ಸಾಧ್ಯ. ಪಾಸ್ಟರ್ ಅವರೇ, ಇಷ್ಟು ವರ್ಷಗಳ ಕಾಲ ನಾವು ದೇವರನ್ನ ಆರಾಧಿಸಿದ್ದೇವೆ, ಇಷ್ಟು ವರ್ಷಗಳ ಕಾಲ ದೇವರ ವಾಕ್ಯ ಕೇಳಿದ್ದೇವೆ, ಇಷ್ಟು ವರ್ಷಗಳ ಕಾಲ ಸೇವೆ ಮಾಡಿದ್ದೇವೆ, ಇಷ್ಟು ವರ್ಷಗಳ ಕಾಲ ಕ್ರೈಸ್ತಿಯ ಜೀವಿತ ಜೀವಿಸಿದ್ದೇವೆ, ಇಷ್ಟು ವರ್ಷಗಳ ಕಾಲ ಇದೆಲ್ಲ ಮಾಡಿಕೊಂಡು ಈ ಸಮಸ್ಯೆ ಒಳಗೆ ಜೀವಿಸಿದ್ದೇವೆ. ಅವತ್ತು ದೇವರು ತೆಗೆದೇ ಇರುವಂಥದ್ದು ಇವತ್ತೇನು ತೆಗಿತಾನೆ ಅಂತೇಳಿ ನೀವು ಒಂದ್ ವೇಳೆ ಪ್ರಶ್ನೆ ಕೇಳ್ಬೋದು. ನಾನು ಒಪ್ಕೊಳ್ತೇನೆ, ಈ ಪ್ರಶ್ನೆ ನೀವು ಕೇಳುವಂಥದ್ದು ಸರಿ ಅಂತೇಳಿ. ಹಾಗಾದ್ರೆ ದೇವ್ರು ಯಾಕೆ ತೆಗಿಲಿಲ್ಲ? ನಾನು ಹೇಳ್ತಾ ಇದ್ದೇನೆ ದೇವ್ರು ತೆಗಿತಾನಂತೇಳಿ, ನೀವ್ ಹೇಳ್ತಾ ಇದ್ದೀರಾ ಯಾಕೆ ದೇವ್ರು ತೆಗ್ದಿಲ್ಲ ಅಂತೇಳಿ. ನನ್ನ ಪ್ರಶ್ನೆನೂ ಅದೇ ಇದೆ, ಯಾಕೆ ದೇವ್ರು ತೆಗಿಲಿಲ್ಲ? ಯಾಕೆ ದೇವ್ರು ತೆಗ್ದಿಲ್ಲ ಗೊತ್ತಾ? ನೀನ್ ಅಂದ್ಕೊಂಡಿದ್ಯಾ ನನ್ನ ಜೀವನ ಇದೇ, ಈ ಕಾಯಿಲೆ ನನ್ನ ಬಿಟ್ಟು ಹೋಗಲ್ಲ ಅಂತ ನಿನ್ ಹೃದಯದಲ್ಲಿ ನಂಬಿಲ್ಲ ಅಂತ ನನ್ಗೆ ಹೇಳ್ಬಿಟ್ಟು ನೋಡೋಣ. ನಿನ್ ಹೃದಯದಲ್ಲಿ ನಂಬಿಲ್ವೋ? ಈ ಕಾಯಿಲೆ ನನ್ನ ಬಿಟ್ಟು ಹೋಗಲ್ಲ ಅಂತ ನಿನ್ ಹೃದಯದಲ್ಲಿ ನಂಬಿಲ್ವೋ? ನಿಮ್ ಮೇ ಬಿ ನೀವು ಪ್ರಾರ್ಥನೆ ಮಾಡ್ತಿರ್ಬೋದು, ದೇವರೇ ನಮ್ಮ ದೇಹದಿಂದ ಈ ಕಾಯಿಲೆಯನ್ನ ತೆಗೆದು ಹಾಕುವಂತ ನೀವು ಪ್ರಾರ್ಥನೆ ಮಾಡ್ತಿರ್ಬೋದು. ಆದ್ರೆ ನಿಮ್ಮ ಹೃದಯದಲ್ಲಿ ಏನ್ ನಂಬಿದ್ದೀರಿ ನೀವು? ನಿಮ್ ಹೃದಯದಲ್ಲಿ ಏನ್ ನಂಬಿದ್ದೀರಿ? ಈ ಕಾಯಿಲೆ ಬಿಟ್ಟೋಗಲ್ಲ ಅಂತ ತಾನೇ ನೀವು ನಂಬಿರೋದು. ಈ ಕಾಯಿಲೆ ಜೀವಿತ ನನಗೆ ಶಾಶ್ವತ, ಇದು ನಾನು ಏನು ಮಾಡಕ್ಕಾಗಲ್ಲ ಅಂತ ನೀವು ನಂಬಿರೋದು. ಮತ್ತೆ ನೀವು ನಿಮ್ಮ ಜೀವಿತ ಹಾಗೆ ಅಂತ ನೀವು ನಿರ್ಣಯಿಸ್ಕೊಂಡಾಗ ದೇವರು ನಮ್ಮನ್ನ ಬಿಡಿಸಿಲ್ಲ ಅಂತ ದೇವ್ರ ಮೇಲೆ ಹೇಗೆ ಹೇಳಲಿಕ್ಕೆ ಸಾಧ್ಯ ನಾವು? ಯಾಕೆ ನೀವು ಎದ್ದೇಳಲಿಕ್ಕೆ ಆಗೋದಿಲ್ವಾ? ಪಾಸ್ಟರ್ ಅವರೇ, ಇನ್ನೇನು ಮುಗಿದೋಯ್ತು, ನಮ್ಮ ಜೀವನವನ್ನೇ ಮುಗಿದೋಯ್ತು, ನಾವಿನ್ನ ಸಾವಿಗೆ ಸಮೀಪ ಆಗ್ಬಿಟ್ಟಿದ್ದೇವೆ, ನಮ್ಗೆ ವಯಸ್ಸಾಗ್ಬಿಡ್ತು, ಇನ್ನು ಮಕ್ಕಳೆಲ್ಲ ಬೆಳೆದ್ಬಿಟ್ಟಿದ್ದಾರೆ, ನಾವು ಹೇಗಿದ್ರೇನಂತ ಬಿಡ್ರಿ, ನಾವು ಹೀಗೆ ಹೋಗ್ತೀವಂತ ಅಂದ್ಕೊಳ್ತೀರಾ? ಇನ್ನು ಏನಾಗ್ತದೆ, ಇನ್ನು ಏನೋ ಆಗ್ಬೇಕಾಗಿದೆ, ಇವಾಗ ನಂಬಿಕೆ ಇಟ್ಟು ಏನಾಗ್ಬೇಕಾಗಿದೆ ಅಂತೇಳಿ ಅಂದ್ಕೊಳ್ತೀರಾ? ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೋ. ಬೈಬಲಲ್ಲಿ ಒಬ್ಬೊಬ್ಬರು ದೇವರ ಬಳಿಗೆ ಬಂದಂಥವ್ರು ಅವರೆಲ್ಲ ಯಾರು ಗೊತ್ತಾ? ಅವರ ಜೀವಿತದಲ್ಲಿ ಭಯಂಕರವಾದ ಸಮಸ್ಯೆಗಳನ್ನ ಹಾದು ಹೋಗಿ ಆ ಸಮಸ್ಯೆಗಳು ಯಾರು ಬಗೆಹರಿಸ್ಲಿಕ್ಕೆ ಆಗಲ್ಲ, ಇನ್ನು ಫೈನಲ್ ಅದೇ ಅವ್ರ ಜೀವಿತ ಕಡೆ ಅಂತ ಅಂದ್ಕೊಂಡಾಗ, ಅವರ ಜೀವಿತ ಅಲ್ಲಿಗೆ ಅಂತ್ಯ ಅಂದ್ಕೊಂಡಾಗ ಅವರು ಹೊಸ ನಿರೀಕ್ಷೆ ಇಟ್ಕೊಂಡು ದೇವರ ಬಳಿಗೆ ಬಂದ್ರು.
ಎಂಥ ಟೈಮಲ್ಲಿ ಬಂದ್ರು ಅವರು? ಎಂಥ ಟೈಮಲ್ಲಿ ಬಂದ್ರು? ಅವರ ರೋಗ ಭಯಂಕರವಾಗಿದ್ದಾಗ ದೇವರ ಬಳಿಗೆ ಬಂದ್ರು. ಅವರ ಕಾಯಿಲೆ, ಅವರ ಸಮಸ್ಯೆಗಳು ಬಹಳಷ್ಟು ವರ್ಷಗಳಿಂದ ಇದ್ದಾಗ ಅವರು ದೇವರ ಬಳಿಗೆ ಬಂದ್ರು. ನೀವು ನಂಬಲಿಕ್ಕಿಲ್ಲ, ಕೆಲವರು ಸಾವಿನ ಚಟ್ಟದ ಮೇಲಿದ್ಕೊಂಡು ದೇವರ ಬಳಿಗೆ ಬಂದ್ರು. ಅಲ್ಲಿ ದೇವರವ್ರನ್ನ ಸಂಧಿಸಿದ. ನೀವು ನಂಬಲಿಕ್ಕಿಲ್ಲ, ಕೆಲವು ಜನರು ಎರಡು ಸಾವಿರ ದೆವ್ವಗಳಿಂದ ಹಿಡಿಯಲ್ಪಟ್ಟಂತ ವ್ಯಕ್ತಿಗಳು ಅವರನ್ನು ಯಾರು ಬಂಧಿಸ್ಲಿಕ್ಕೆ ಆಗದಿರುವಂತ ಸಮಯದಲ್ಲಿ ದೇವರ ಬಳಿಗೆ ಬಂದು ಅವ್ರು ಬಿಡುಗಡೆ ಹೊಂದಿದ್ರು. ಹದಿನೆಂಟು ವರ್ಷಗಳಿಂದ ಗೂನಿದಂತ ಆ ಸ್ತ್ರೀ ದೇವರ ಬಳಿಗೆ ಬಂದು ಬಿಡುಗಡೆ ಹೊಂದಿದ್ಲು. ಮೂವತ್ತೆಂಟು ವರ್ಷಗಳ ಕಾಲ ಒಂದೇ ಜಾಗದಲ್ಲಿ ಕುತ್ಕೊಂಡವನು ಯೇಸು ಕ್ರಿಸ್ತನಿಂದ ಬಿಡುಗಡೆ ಹೊಂದಿದ. ಒಂದೇ ಹಾಸಿಗೆ ಮೇಲೆ ಮಲಗಿದಂತ ಪಾರ್ಶ್ವರಾಗಿ ಬಿಡುಗಡೆ ಹೊಂದಿದ. ಪ್ರಿಯ ದೇವ ಮಗುವೇನ ಹೇಳ ಕೇಳಿಸ್ಕೋ, ಇಂದು ನೀನ್ ದೇವರ ಮೇಲೆ ನಂಬಿಕೆ ಇಟ್ಟು ನೀನ್ ನರಕದ ಬಾಗಿಲಿಗೆ ಹೋಗಿದ್ರು ಸಹ ಅಲ್ಲಿಂದ ನೀನ್ ರಿಟರ್ನ್ ಮತ್ತೆ ಬರ್ಲಿಕ್ಕೆ ಸಾಧ್ಯ ಇದೆ. ಯಾಕಂದ್ರೆ ದೇವರ ಮೇಲಾಣ ನಂಬಿಕೆ ಎಲ್ಲಿಂದ ಬೇಕಾ ನೀನ್ ತಕೊಂಡ್ ಬಂದ್ಬಿಡ್ತದೆ. ನೀವು ಮತ್ತೆ ಹೇಳ್ತಾ ಇದ್ರಿ, ಇದು ಆಗಲ್ಲ ಪಾಸ್ಟ್ರೇ, ಇದು ಆಗಲ್ಲ, ನಾವು ಇಷ್ಟು ವರ್ಷಗಳ ಕಾಲ ಪ್ರಯತ್ನ ಪಟ್ಟಿದ್ವಿ, ಇವಾಗ ಹೆಂಗಾಗ್ತದೆ? ಇಷ್ಟು ವರ್ಷಗಳ ಕಾಲ ನೀನ್ ಪ್ರಯತ್ನ ಪಟ್ಟಿಲ್ಲ, ನೀವು ಅಪನಂಬಿಕೆ ಒಳಗೆ ಇದ್ಕೊಂಡೇ ದೇವರೇ ನಮ್ಮನ್ನ ವಾಸಿ ಮಾಡು ವಾಸಿ ಮಾಡು ಅಂತೇಳಿ ಕೇಳ್ಕೊಂಡು ಬಂದಿದ್ದೀರಿ. ಹೇಳೋ ಜಾಗ್ರತೆ ಕೇಳಿಸ್ಕೊ, ಇವತ್ತಿಗೂ ನಿನ್ ನಿರೀಕ್ಷೆ ಇದೆ, ನೀನ್ ಇವತ್ತಿಗೂ ಅಲ್ಲಿಂದ ಹೊರ ಬರ್ಬೋದು. ಹಾಗಾಗಿ ಇನ್ನು ಎಷ್ಟು ಕಾಲ ಅಲ್ಲಿರ್ತೀಯ? ದೇವ್ರು ಇವತ್ತು ನಿನ್ನ ಕರಿತಾ ಇದ್ದ, ನಾನು ಅದರಿಂದ ಹೊರ ತೆಗಿತೀನಿ ನಾನು ನಿನಗೆ. ನೀನು ಹೇಳ್ಬೋದು ನನಗೆ ದೊಡ್ಡ ಸಾಲ ಇದೆ, ಅದನ್ನ ಯಾರು ತೆಗಿಯಕ್ಕಾಗಲ್ಲ, ದೇವ್ರು ತೆಗಿತಾರ ಅದನ್ನ. ನೀನ್ ಹೇಳ್ಬೋದು ನನಗೆ ದೊಡ್ಡ ಕಾಯಿಲೆ ಇದೆ, ಅದನ್ನ ಯಾರು ತೆಗಿಲಿಕ್ಕಾಗಲ್ಲ ಅಂತೇಳಿ, ದೇವ್ರು ತೆಗಿತಾನ ಅದನ್ನ. ಬಹಳ ವರ್ಷ ನನಗೆ ಸಮಸ್ಯೆ ಇದೆ, ಇದನ್ನ ಯಾರು ಸರಿಪಡಿಸ್ಲಿಕ್ಕಾಗಲ್ಲ ಅಂತ ಹೇಳಿ ನೀ ಅನ್ಕೊಳ್ಬೋದು. ದೇವ್ರದನ್ನ ತೆಗಿತಾನೆ, ದೇವ್ರದನ್ನ ವಾಸಿ ಮಾಡ್ತಾನೆ, ದೇವ್ರದನ್ನ ಶುದ್ಧೀಕರಿಸ್ ದೇವ್ರದನ್ನ ತೆಗಿತಾನೆ, ದೇವ್ರದನ್ನ ಶುದ್ಧೀಕರಿಸ್ತಾನೆ, ದೇವ್ರದನ್ನ ವಾಸಿ ಮಾಡ್ತಾನೆ. ನೀವ್ ಹೇಳ್ಬೋದು ನನ್ಗೆ ಇಷ್ಟು ಇದೆ, ಅಷ್ಟಿದೆ, ಅಂತದಿದೆ ಅಂತೇಳಿ. ನಿಮ್ ದೃಷ್ಟಿಯಲ್ಲಿ ನಿಮ್ ಸಮಸ್ಯೆಗಳು ಬಹಳ ದೊಡ್ಡದು, ದೇವ್ರ ದೃಷ್ಟಿಯಲ್ಲಿ ನಿಮ್ ಸಮಸ್ಯೆ ದೊಡ್ಡದಲ್ಲ. ನಿಮ್ಮ ದೃಷ್ಟಿಯಲ್ಲಿ ನಿಮ್ಮ ಸಮಸ್ಯೆಗಳು ದೊಡ್ಡದಾಗಿರ್ಬೋದು, ದೇವರ ದೃಷ್ಟಿಯಲ್ಲಿ ಸಮಸ್ಯೆಗಳು ದೊಡ್ಡದು ಅಲ್ಲವೇ ಅಲ್ಲ. ಪ್ರಿಯ ದೇವ ಮಗುವೇ, ಇವತ್ತಿಗೂ ಸಹ ದೇವರು ನಿಮ್ಮನ್ನ ಕೇಳ್ತಾ ಇದ್ದಾನೆ, ಇನ್ನೂ ಅಲ್ಲೇ ಇರ್ತೀಯಾ ಇಲ್ಲ ಬರ್ತೀಯಾ? ಇನ್ನೂ ಅಲ್ಲೇ ಇರ್ತೀಯಾ ಇಲ್ಲ ನನ್ನ ಬಳಿಗೆ ಬರ್ತೀಯಾ? ಇನ್ನೂ ಸಮಸ್ಯೆ ಬಳಿ ಇರ್ತೀಯಾ ಇಲ್ಲ ನನ್ನ ಬಳಿಗೆ ಬರ್ತೀಯಾ? ಇನ್ನೂ ರೋಗದಲ್ಲೇ ಇರ್ತೀಯಾ ಇಲ್ಲ ನನ್ನ ಬಳಿಗೆ ಬರ್ತೀಯಾ? ಇನ್ನೂ ಸಾಲದಲ್ಲೇ ಇರ್ತೀಯಾ ಇನ್ನು ನನ್ನ ಬಳಿಗೆ ಬರ್ತೀಯಾ? ಇನ್ನೂ ನನ್ನ ಬಳಿಗೆ ಬರ್ತೀಯೋ ಬರಲ್ವೋ ಅಂತೇಳಿ ಈಗಲೂ ಸಹ ದೇವರ ಕಣ್ಣುಗಳು ನಿನ್ನನ್ನೇ ನೋಡ್ತಾ ಇದ್ದಾವೆ. ದೇವರ ಕಣ್ಣುಗಳು ನಿನ್ನನ್ನೇ ನೋಡ್ತಾ ಇದ್ದಾವೆ, ನಿನ್ನನ್ನೇ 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 ನೋಡ್ತಾ ಇದ್ದಾವೆ. ಈ ವಾಕ್ಯ ಕೇಳಿಸ್ಕೊಳ್ಳುವಂತ ದೇವರ ಮಗುವೇ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊ. ಇವತ್ತು ನೀನು ಮೊಣಕಾಲೂರಿ, ನನ್ನ ಕರ್ತನೆ, ನಾನು ನಿನ್ ಕಡೆ ಬರ್ತೇನೆ, ನಾನ್ ನಿನ್ ಕಡೆ ಬರ್ತೇನೆ, ನಾನ್ ನಿನ್ ಕಡೆ ಬರ್ತೇನೆ, ನನ್ನ ನನಗಿರುವಂತ ಸಮಸ್ಯೆಗಳೆಲ್ಲ ನೀನ್ ತಕೋ, ನಿನ್ನ ಸ್ವಾಧೀನಕ್ಕೆ ತಕ್ಕೋ ಅಂತೇಳಿ ಪ್ರಾರ್ಥನೆ ಮಾಡು. ದೇವರದನ್ನು ಮಾಡಿಲ್ಲ ಅಂದ್ರೆ ನಾನು ಕೇಳಿದ್ ಕೊಟ್ಬಿಡ್ತೇನೆ. ದೇವರದನ್ನು ಮಾಡ್ತಾನೆ, ಯಾಕಂದ್ರೆ ದೇವ್ರಿದ್ದಾನೆ. ದೇವ್ರಿಲ್ಲ ಅಂತ ಹೇಳಿದ್ರೆ ನಾನು ಈ ರೀತಿ ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ.
ದೇವರು ಇಲ್ಲದೆ ಇರುವಂತ ವ್ಯಕ್ತಿಗಳು ಅಂದ್ರೆ ದೇವರು ಇಲ್ಲದೆ ಇರುವಂತ ವ್ಯಕ್ತಿಗಳೇ ಎಷ್ಟೋ ಗಟ್ಟಿಯಾಗಿ ಮಾತಾಡುವಾಗ ದೇವರುಳ್ಳಂತ ನಾನು ಇನ್ನೆಷ್ಟು ಗಟ್ಟಿಯಾಗಿ ಮಾತಾಡಬೇಕು. ನಾನು ಹೇಳ್ತಿರೋದು ನನ್ನ ಮೇಲೆ ನಂಬಿಕೆ ಇಡ್ರಿ ಅಂತ ಹೇಳಲ್ಲ, ನಾನು ನಂಬಿರುವಂತ ದೇವ್ರ ಮೇಲೆ ನಂಬಿಕೆ ಇಡ್ರಿ ಅಂತ ಹೇಳಿ. ಆ ದೇವರೆಲ್ಲವನ್ನೂ ಬಿಡಿಸ್ತಾರೆ, ನನ್ನೂ ಬಿಡಿಸಿದ್ದಾರೆ, ನಿಮ್ಮನ್ನು ಬಿಡಿಸ್ತಾರೆ, ನನ್ನೂ ಬಿಡಿಸ್ತಾ ಇದ್ದಾರೆ, ನಿಮ್ಮನ್ನು ಬಿಡಿಸ್ತಾರೆ, ನಿಮ್ಮನ್ನು ಎತ್ತುತ್ತಾರೆ, ನನ್ನನ್ನು ಎತ್ತುತ್ತಾರೆ, ನನ್ನನ್ನು ಎತ್ತಿದ್ದಾರೆ, ನಿಮ್ಮನ್ನು ಎತ್ತುತ್ತಾರೆ. ಪ್ರಿಯ ದೇವ ಮಗುವೇ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೋ. ಯೇಸು ಕ್ರಿಸ್ತನ ಬಳಿಗೆ ಬಂದಂತ ಪ್ರತಿಯೊಬ್ಬರು ಸಹ ಅವ್ರು ಎಂತೆಂಥ ಸ್ಥಿತಿಯಲ್ಲಿದ್ರು ಅಂದ್ರೆ ಭಯಂಕರ ಭಯಂಕರ ಸ್ಥಿತಿಯಲ್ಲಿದ್ರು. ನಾನು ಕೆಲವೊಂದು ಕಾಯಿಲೆಗಳನ್ನ, ಕೆಲವೊಂದು ವಿಷಯಗಳನ್ನ ನಾನು ನಿಮ್ಮ ಹತ್ರ ವರ್ಣಿಸ್ಬಿಟ್ರೆ, ವಿವರಿಸ್ಬಿಟ್ರೆ ನೀವು ಆಶ್ಚರ್ಯ ಪಟ್ಬಿಡ್ತೀರಿ. ಅಂತಂಥ ಸಮಸ್ಯೆಗಳಲ್ಲಿ ಇದ್ದಂಥವರು ಯೇಸು ಕ್ರಿಸ್ತನ ಬಳಿಗೆ ಬಂದು ಬಿಡುಗಡೆನ ಹೊಂದ್ಕೊಂಡು ಹೊರಟೋದ್ರು. ನಾನೇನು ಹೇಳ್ತೀನಂದ್ರೆ, ಅವತ್ತು ಯೇಸು ಕ್ರಿಸ್ತನು ಇಸ್ರಾಯೇಲ್ ದೇಶದಲ್ಲಿದ್ದರೆ, ಯಾವುದೋ ಒಂದು ಊರಲ್ಲಿದ್ದರೆ, ಅವತ್ತು ಸುತ್ತಮುತ್ತಿರುವಂಥ ಊರಿನವರು, ಸುತ್ತಮುತ್ತಿರುವಂಥ ಸೀಮೆಯವರು, ಸುತ್ತಮುತ್ತಿರುವಂಥ ದೇಶದವರು ಯೇಸು ಕ್ರಿಸ್ತನ ಬಳಿಗೆ ನಡ್ಕೊಂಡು ಬರ್ತಾ ಇದ್ರು. ಆದ್ರೆ ಇವತ್ತು ನೀನು ಅಂಥ ಸ್ಥಿತಿಯಲ್ಲಿಲ್ಲ. ಯೇಸು ಕ್ರಿಸ್ತ ನಿನ್ನೊಳಗೆ, ನಿನ್ನ ಬಳಿಯಲ್ಲೇ ಇದ್ದಾನೆ. ನೀನ್ ಎಲ್ಲಿ ದೇವರನ್ನ ಹುಡ್ಕೊಂಡು ಹೋಗ್ಬೇಕಾಗಿಲ್ಲ. ಇವತ್ತು ನಿನ್ನೊಳಗೆ, ನಿನ್ನ ಹತ್ರನೇ ದೇವರಿದ್ದಾನೆ. ನೀನ್ ಇನ್ನೂ ಈಸಿಯಾಗಿ ಅದನ್ನು ಪಡ್ಕೊಳ್ಬೋದು. ಪ್ರಿಯ ದೇವ ಮಗುವೆ, ಇನ್ನು ಎಷ್ಟು ಕಾಲ ತಡ ಮಾಡ್ತೀಯಾ? ಇನ್ನು ಎಷ್ಟು ಕಾಲ ತಡ ಮಾಡ್ತೀಯ? ಇವತ್ತು ಒಂದ್ ದಿವಸ ಹೀಗೆ ಇದ್ಬಿಡ್ತೀನಿ, ನಾಳೆಯಿಂದ ನಾನು ಟ್ರೈ ಮಾಡ್ತೀನಿ ಅಂತ ಅಂದ್ಕೊಳ್ತೀನಿ. ಇಲ್ಲ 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 ಇಲ್ಲ, ಈ ಕ್ಷಣವೇ, ಈ ಕ್ಷಣವೇ ಆ ಸಮಸ್ಯೆ ಒಳಗೆ ನೀನು ಇರ್ಬೇಡ. ಇಲ್ಲ, ನಂದು ಈ ಸಮಸ್ಯೆ ನಂದಲ್ಲ, ಈ ಸಮಸ್ಯೆ ನನ್ ನಾನು ಇಲ್ಲಿರ್ಬೇಕಾದ ಸ್ಥಳ ಅಲ್ಲ, ನಾನು ಇರ್ಬೇಕಾದ ಸ್ಥಳ ಇದಲ್ಲ, ನಾನು ಇರ್ಬೇಕಾದಂತ ಜಾಗ ಇದಲ್ಲ, ನಾನು ಇರ್ಬೇಕಾಗಿದ್ದು ಇದಲ್ಲ. ಆಶೀರ್ವಾದ, ಅಭಿವೃದ್ಧಿ, ಸಮೃದ್ಧಿ ಅಲ್ಲಿ ಇರ್ಬೇಕಾಗಿತ್ತು, ನಾನು ಇಲ್ಲಿದ್ದೇನೆ, ಇಲ್ಲಿರೋದಿಲ್ಲ ಅಂತೇಳಿ ಇವತ್ತು ನಿರ್ಣಯಿಸು. ಇವತ್ತಲ್ಲ, ಈ ಕ್ಷಣ ನಿರ್ಣಯಿಸು, ಈ ಕ್ಷಣ ನಿರ್ಣಯಿಸು. ನಿನ್ ಜೀವಿತದಲ್ಲಿ ದೇವರು ದೊಡ್ಡ ಕಾರ್ಯ ಮಾಡಿಲ್ಲ ಅಂದ್ರೆ ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಅಲ್ಲಿ ನನ್ನ ನಂಬರ್ ಕೊಟ್ಟಿರ್ತೇನೆ, ನೀವು ನನಗೆ ಕಾಲ್ ಮಾಡ್ರಿ, ಇಲ್ಲ ನನಗೆ ಮೆಸೇಜ್ ಮಾಡ್ರಿ. ದೇವರು ನಿಮ್ಮನ್ನು ಸಂಧಿಸಿಲ್ಲ ಅಂದ್ರೆ, ನೀವು ದೇವರ ಬಳಿಗೆ ಯಥಾರ್ಥವಾಗಿ ಹೋಗೋದಾದ್ರೆ ದೇವರು ನಿಮ್ಮನ್ನು ಸಂಧಿಸ್ತಾನೆ. ಈ ಕ್ಷಣವೇ ಬಾ ಪ್ರಿಯ ದೇವ ಮಗುವೆ, ಈ ಕ್ಷಣವೇ ಬಾ ಪ್ರಿಯ ದೇವ ಮಗುವೆ. ನಾನು ಅಲ್ಲಿರೋದಿಲ್ಲ, ನಾನು ಅಲ್ಲಿರೋದಿಲ್ಲ, ನಾನು ಬರ್ತೀನಿ ದೇವರ ಬಳಿಗೆ, ನಾನು ಬರ್ತೀನಿ ದೇವರ ಬಳಿಗೆ. ದೇವರು ನನ್ನ ಮೇಲೆತ್ತಾನೆ. ನಿನ್ನನ್ನು ಎಷ್ಟೇ ಜನ ತುಳಿದಿರ್ಬೋದು, ಎಷ್ಟೇ ಜನ ಅವಮಾನಿಸಿರ್ಬೋದು, ಎಷ್ಟೇ ಜನ ಏನೇ ಮಾಡಿರ್ಬೋದು, ಇವತ್ತು ದೇವರು ನಿನ್ನನ್ನ ಯಾರು ಎಟಕದ ಸ್ಥಿತಿಗೆ ನಿನ್ನನ್ನು ಎತ್ತದೆ ಹೋದ್ರೆ ನಾನು ಕೇಳಿದ್ ಕೊಡ್ತೇನೆ. ಮನುಷ್ಯ ನಿನ್ನನ್ನು ಬೀಳಿಸಿರ್ಬೋದು, ದೇವರು ನಿನ್ನ ಎತ್ತುತ್ತಾನೆ. ಎಲ್ಲ ನಿನ್ನ ನೋಯಿಸಿರ್ಬೋದು, ದೇವರು ನಿನ್ನ ಸಂತೋಷ ಪಡಿಸ್ತಾನೆ. ಎಲ್ಲ ನಿನಗೆ ನಷ್ಟಗಳಾಗಿರ್ಬೋದು, ದೇವರು ನಿನಗೆ ಅಭಿವೃದ್ಧಿಯನ್ನ ಕೊಟ್ಟು ನಿನ್ನನ್ನು ಮಹಿಮೆಯಾಗಿ ನಿಲ್ಲಿಸೇ ನಿಲ್ಲಿಸ್ತಾನೆ. ಇದನ್ನ ಮಾತ್ರ ನೀನು ಮರಿಬೇಡ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.